ಕೋರಮಂಗಲದಲ್ಲಿ ಇರುವಂತಹ ಕೋರಮಂಗಲ ಕ್ಲಬ್ನಲ್ಲಿ Lions Club of Bengaluru BTM Nightingale ವತಿಯಿಂದ ವರ್ಷದ ಆಯವ್ಯಯಗಳ ಮಂಡನೆಯಲ್ಲಿ ಆಹ್ವಾನಿತರಾದ Lion PRS Chetan, secretary, president, members ಎಲ್ಲರೂ ಒಟ್ಟಿಗೆ ಸೇರಿ ಹಸಿರು ಉಳಿಸೋಣ ಎಂಬ ಕಾನ್ಸೆಪ್ಟ್ ಅಂದರೆ ಭಾವನೆಯೊಂದಿಗೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದರು. ಲಯನ್ ಸುನೀತಾ ರೆಡ್ಡಿಯವರ ಆಹ್ವಾನದ ಮೇರೆಗೆ ನಾನು ಭಾಗವಹಿಸಿ ನನ್ನ ಭಾವನೆಯಲ್ಲಿ ಹಸಿರು ಬೆಳೆಸೋಣ ಬಗ್ಗೆ ಕಿರಿದಾಗಿ ಪ್ರಸ್ತುತಪಡಿಸಿ ಪ್ರಾರ್ಥನೆಗಾಗಿ ಗಣೇಶನ ಹಾಡೊಂದನ್ನು ಹಾಡಿದೆನು. ಮುಂದುವರಿದಂತೆ ದೀಪಜ್ಯೋತಿಯನ್ನು ಬೆಳಗಿದ ನಂತರ ಪ್ರಾರ್ಥನೆಯ ಹಾಡು. ಹಸಿರನ್ನು ಉಳಿಸೋಣ, ಹಸಿರೇ ಉಸಿರು, ಹಸಿರಿನ ಮೇಲೆ ನಮ್ಮ ಪ್ರೀತಿ ಇರಲಿ. ಭೂಮಿಯಲ್ಲಿ ಎಲ್ಲ ಜೀವಿಗಳು ಸುರಕ್ಷಿತವಾಗಿ ಬಾಳಬೇಕಾದರೆ ಗಿಡ ಮರಗಳನ್ನು ಬೆಳೆಸಬೇಕು. ನಾವು ಉಸಿರು ಬಿಡುವ ಗಾಳಿಯಲ್ಲಿ ಅಂಗಾರಾಮ್ಲ ಇರುತ್ತದೆ. ಈ ವಾಯುವನ್ನು ಉಪಯೋಗಿಸಿಕೊಂಡು ಗಿಡಗಳು ನಮಗೆ ಪ್ರಾಣವಾಯುವನ್ನು ಕೊಟ್ಟು ಗಾಳಿಯನ್ನು ಶುದ್ಧಗೊಳಿಸುತ್ತವೆ. ಅದಕ್ಕೆ ಮನೆಯ ಸುತ್ತಮುತ್ತಲು ಗಿಡ ನೆಡಬೇಕು. ಮನೆಯಲ್ಲಿ ಬಹಳ ಜನರಿದ್ದರೆ ಅಷ್ಟೂ ಜನರ ಅಂಗಾರಾಮ್ಲ ಶುದ್ಧಗೊಳಿಸಲು ಬಹಳ ಗಿಡಗಳನ್ನು ನೆಡಬೇಕು. ಗಿಡಗಳ ಎಲೆಯನ್ನು ಹರಿಯುವುದು, ಮರಗಳನ್ನು ಕಡಿಯುವುದು ಮಾಡದೆ ಗಿಡ ನೆಡುತ್ತಾ ಹೋದರೆ ನಾವು ನೆಟ್ಟ ಗಿಡದಲ್ಲಿ ಹೂವು, ಕಾಯಿ, ಹಣ್ಣು ಆಗುವುದನ್ನು ನೋಡಿ ನಮಗೆ ಸಂತೋಷವಾಗುತ್ತದೆ ಅಲ್ಲವೇ? ಗಿಡಗಳಿಗೂ ಜೀವವಿದೆ. ನಾವು ಗಿಡಕ್ಕೆ ನಿತ್ಯವೂ ನೀರು ಹಾಕುತ್ತಿದ್ದರೆ ನಮ್ಮನ್ನು ನೋಡಿದ ತಕ್ಷಣ ಅವಕ್ಕೂ ಸಂತೋಷವಾಗುತ್ತದೆ ಅಲ್ಲವೇ?
ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಉಯವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಹಸಿರು ಜೀವನಾಡಿ, ಬಿಡು ಮಾಲಿನ್ಯ ಬಾಧೆ, ಮರಗಿಡ ಬೆಳೆಸಿ ಗಾಳಿಯನ್ನಾಲಿಸೋಣ. ಪರಿಸರ ಉಳಿಸಿ ಭವಿಷ್ಯ ಉಸಿರಾಗಿಸೋಣ, ಪರಿಸರ ಉಳಿಸಿ ಭವಿಷ್ಯ ಉಸಿರಾಗಿಸೋಣ.
Thank you so much for this song.
Hari Om. Jai Shri Krishna, Jai Shriram. Shri Ganesha Sharada ಗುರುಭ್ಯೋ ನಮಃ. ಹೊಸ ಹೊಸ ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೆ ಗಾನೋತ್ಸುಖಾಯ ಗಾನಮತ್ತಾಯ ಗಾನೋತ್ಸುಖಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನೇ ಗುರುವಿಕ್ರಮಾಯ ಗುಹ್ಯಪ್ರವರಾಯ ಗುಣವೇ ಗುಣಗುರವೇ ಗುರುದೈತ್ಯಕಲಕ್ಷೇತ್ರೇ ಗುರುಧರ್ಮ ಸದಾರಾಧ್ಯಾಯ ಗುರುಪುತ್ರಪರಿತ್ರಾತ್ರೇ ಗುರುಪಾಖಂಡಖಂಡಕಾಯ ಕಾಯ. ಗೀತಸಾರಾಯ ಗೀತತತ್ವಾಯ ಗೀತಗೋತ್ರಾಯ ಧೀಮಹಿ ಗೂಢಗುಲ್ಫಾಯ ಗಂಧಮತ್ತಾಯ ಗೋಜಯಪ್ರದಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರಿ ತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ.
ಧೀಮಹಿ. ಗ್ರಂಥಗೀತಾಯ ಗ್ರಂಥಗೇಯಾಯ ಗ್ರಂಥಾಂತರಾತ್ಮನೆ ಗೀತಲೀನಾಯ ಗೀತಾಶ್ರಯಾಯ ಗೀತವಾದ್ಯಪಟವೇ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಶ್ರೀಗಣೇಶಾಯ ಧೀಮಹಿ ಶ್ರೀಗಣೇಶಾಯ ಧೀಮಹಿ. ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಪೂಜ್ಯ ಗುರು ಹಿರಿಯರು ಹಾಗೂ ಗಣ್ಯಮಾನ್ಯರಿಗೂ ವೈನವಿ ಬಿಸಿ ಮಾಡುವ ನಮಸ್ಕಾರಗಳು ಹಾಗೂ ಸ್ವಾಗತ. ಇದೀಗ ಹಸಿರನ್ನು ಉಳಿಸೋಣ. ಹಸಿರೇ ನಮ್ಮ ಉಸಿರು, ಹಸಿರಿನ ಮೇಲೆ ನಮ್ಮ ಪ್ರೀತಿ ಇರಲಿ. ಭೂಮಿಯಲ್ಲಿ ಎಲ್ಲ ಜೀವಿಗಳು ಸುರಕ್ಷಿತವಾಗಿ ಬಾಳಬೇಕಾದರೆ ಗಿಡ ಮರಗಳನ್ನು ಬೆಳೆಸಬೇಕು. ಮನುಷ್ಯನಿಗೆ ಹೇಗೆ ಜೀವವಿದೆಯೋ ಹಾಗೆ ಗಿಡ ಮರಗಳಲ್ಲಿಯೂ ಸಹ ಜೀವವಿದೆ. ಅವಕ್ಕೆ ನಾವು ಗಿಡಗಳಿಗೆ ನಾವು ನಿತ್ಯವೂ ನೀರು ಹಾಕುತ್ತಿದ್ದರೆ ಅವು ನಮ್ಮನ್ನು ನೋಡಿದ ತಕ್ಷಣ ಅವಕ್ಕೂ ಸಂತೋಷವಾಗುತ್ತದೆ. ಧನ್ಯವಾದಗಳು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ನನ್ನ ಹೆಸರು ವೈನವಿ ಅಂತ. ನಾನು 5ನೇ ತರಗತಿ ಓದ್ತಿದ್ದೀನಿ ಕ್ಯೂನಿ ಕಾನ್ವೆಂಟ್ ಹೈಸ್ಕೂಲ್ ಶಾಲೆಯಲ್ಲಿ. ನಾನು ಭಗವದ್ಗೀತೆ 18 ಅಧ್ಯಾಯ 2 ಶ್ಲೋಕನ ಕಂಠಪಾಠ ಮಾಡಿದ್ದೀನಿ 5ನೇ ವರ್ಷಕ್ಕೆ. ಮತ್ತು ನಾನು India Book of Records, Karnataka Achievers Book of Records, Karnataka Book of Records, Government of Karnataka ಇಂದ ಕೆಳದಿ ಚೆನ್ನಮ್ಮ ಪ್ರಶಸ್ತಿ ಮತ್ತು ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ಕಾರ್ಪೊರೇಷನಿಂದ ರೀಸೆಂಟಾಗಿ ನಮಗೆ ಕೊಟ್ಟಿದ್ದಾರೆ DCM ಮತ್ತು ನಾನು ದೇವರ ನಾಮ ಎಲ್ಲ
ನಿಮ್ಮ ತಂದೆ ತಾಯಿ ಹೆಸರು ಹೇಳಿ.
ನನ್ನ ತಂದೆ ಸಿ ಮೂರ್ತಿ ಅಂತ, ನನ್ನ ಅಮ್ಮ ಮೇಘನಾ ಅಂತ, ನಮ್ಮ ಅಜ್ಜಿ ಲತಾದೇವಿ. ಅವರು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಭಗವದ್ಗೀತೆ ಕಲೀಲಿಕ್ಕೆ. ಮತ್ತು ನನ್ನ ಭಗವದ್ಗೀತಾ ಟೀಚರು ಸುಧಾ ಅಶೋಕ್ ಮ್ಯಾಮ್ ಅಂತ. ನಾನು ಡ್ಯಾನ್ಸ್ ಕ್ಲಾಸ್ಗೂ ಹೋಗ್ತೀನಿ. ಲಲಿತಾ ಮ್ಯಾಮು ಮತ್ತು ರಾಧಾ ಮ್ಯಾಮ್ ನನ್ನ ಡ್ಯಾನ್ಸ್ ಕ್ಲಾಸ್ ಮತ್ತು ಸಂಗೀತ ಗುರುಗಳು. ನಾನು ಕ್ಲಾಸಿಕಲ್ ಡ್ಯಾನ್ಸ್ ಕಲಿತೀನಿ. ಧನ್ಯವಾದ.
ಎಷ್ಟು ವಯಸ್ಸು ಪುಟ್ಟ ನಿನಗೆ? 10 ವರ್ಷಕ್ಕೆ ಇಷ್ಟು ಕಲ್ತಿದ್ದಾಳೆ ಅಂದರೆ, ನಿನ್ ಬಗ್ಗೆ ಹೇಳಲಿಕ್ಕೆ ನಮ್ಗೊಂದು 10 ನಿಮಿಷ ಬೇಕಲ್ಲಪ್ಪ. That's wonderful, Vainavi. Let's move on to the next program.
ಕ್ಲಬ್ನ Lions ಎಲ್ಲರಿಗೂ ನನ್ನ ಅನಂತ ಧನ್ಯವಾದಗಳು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.